ಎಲ್ಲ welcome back to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರ ಅಂತ ನಾನು ಚೆನ್ನಾಗಿದ್ದೀನಿ. ಮಕ್ಕಳು ಊರಿಗೆ ಹೋಗಿದ್ದಾರೆ. ನಿನ್ನೆ ಹೇಳಿದ್ದೆ, ನಿನ್ನೆ ವಿಡಿಯೋದಲ್ಲಿ ಮಕ್ಕಳು ಊರಿಗೆ ಹೋಗ್ತಾರೆ ಅಂತ ಹೋಗಿದ್ದಾರೆ. ನಮ್ಮ ಅತ್ತೆಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನು ಇವಾಗ ಎದ್ಬಿಟ್ಟು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿ ಬಂದಿದ್ದೀನಿ. ರಂಗೋಲಿ ಮಾಡ್ಕೊಂಡಿದ್ದೀನಿ. ಟೀ ಮಾಡ್ಕೊ ಟೀ ಮಾಡ್ಕೊಂಡು ಕುಡ್ದು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಹೇರ್ ಪ್ಯಾಕ್ ಹಾಕಬೇಕು ತಲೆಗೆ, ಹೇರ್ ಪ್ಯಾಕ್ ಹಾಕ್ಕೊತೀನಿ. ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದಾರೋ ತುಂಬ thanks. Videos ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಬರೋ ವೀಡಿಯೋಸ್ ನೋಡಿ. ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ಸಿಗ್ತೀನಿ.
ಇದು ಎನ್ನ ಮೆಹಂದಿ ಅಂತ ಹೇಳಿ, ಎನ್ನ ಮೆಹಂದಿ ನ್ಯಾಚುರಲ್ ಮೆಹಂದಿ. ಇದಕ್ಕೆ ಯಾವುದೇ ಕೆಮಿಕಲ್ ಯೂಸ್ ಇಲ್ಲ. ಇದು ಯೂಸ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಹೇರ್ ಫೇಲ್ ಹೇರು ಮತ್ತು ಕಂಟ್ರೋಲ್ ಆಗುತ್ತೆ, ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದು ಯೂಸ್ ಮಾಡೋದು. ಮತ್ತು ಕಲರ್ ಗಿಲ್ಲರ್ ಏನೂ ಹಾಕಲ್ಲ, ಇದಷ್ಟೇ ಯೂಸ್ ಮಾಡೋದು.
ನ್ಯಾಚುರಲ್ ಮೆಹಂದಿ ಇದು. ಹೇರ್ ಪ್ಯಾಕ್ ಈ ಥರ ರೆಡಿ ಆಗಬೇಕು. ಗಂಟಿಲ್ದಂಗೆ, ಒಂದು ಗಂಟೆ ಇರಬಾರ್ದು, ಈ ಥರ ಕಲಿಸ್ಕೋಬೇಕು. ಆಮೇಲೆ ನಾನು ಕೂದಲು ಓಪನ್ ಮಾಡ್ಕೊಂಡು ಹಚ್ಕೊತಾ ಬಂದೆ. ಈ ಥರ ಸ್ಪ್ರೆಡ್ ಮಾಡ್ಕೊತಾ ಬಂದರೆ ಬಕ್ತಲ್ಲೇ ತೆಗ್ದು ತೆಗ್ದು ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಅದು ಚೆನ್ನಾಗಿ ಅಂಟಬೇಕು. ಅಂಟಿದ್ಮೇಲೆ ಚೆನ್ನಾಗಿ ಅದು ಮೆಹಂದಿ ಇಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಯೂಸ್ ಮಾಡಿ. ಏನು ವೈಟಾಗಿರೋ ಕೂದಲು ಸ್ವಲ್ಪ ರೆಡ್ ಆಗುತ್ತೆ, ಮತ್ತು ಇನ್ನೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಇದೇ ಯೂಸ್ ಮಾಡೋದು. ಕಲರ್ ಗಿಲ್ಲರ್ ಏನು ಹಾಕಲ್ಲ ನನ್ನ ತಲೆಗೆ, ಇದೇ ಯೂಸ್ ಮಾಡೋದು, ಮೆಹಂದಿನೇ ಯೂಸ್ ಮಾಡೋದು. ತಂಪು ಅನಿಸುತ್ತೆ ಮತ್ತು ತಲೆನೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ, ನಿಮಗೆ ರಿಸಲ್ಟ್ ಸಿಗತ್ತೆ. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸ್ದೆ. ನನ್ನ ಮಗ ಇಲ್ದಿದ್ದಕ್ಕೆ ಇವತ್ತು ನಾನೇ ಮಾಡಿದ್ದೀನಿ ಪೂಜೆ. ಪೂಜೆ ಮಾಡಿದ್ದೀನಿ, ಪೂಜೆ ಮುಗಿಸಾಯ್ತು. ಪೂಜೆ ಮಾಡಿದ್ರೆ ಏನೋ ಒಂಥರ ಶಾಂತಿ, ನೆಮ್ಮದಿ. ಅದಕ್ಕೆ ಪೂಜೆ ಮಾಡ್ತೀವಿ. ಪೂಜೆ ಮಾಡಲೇಬೇಕು, ಮನೆಗೆ ಮಾಡ್ತೀವಲ್ಲ, ಮಾಡಲೇಬೇಕು. ಪ್ರತಿಯೊಬ್ಬರು ಪೂಜೆ ಮಾಡ್ತಾರೆ ಮನೇಲಿ. ಒಬ್ಬೊಬ್ಬರು ಅಲಕ್ಸಿ ಮಾಡ್ತಾರೆ. ನಮ್ಮನೇಲಿ ನಾವು ಪೂಜೆ ಮಾಡಲೇಬೇಕು, ಮಾಡ್ತೀವಿ. ತಿಂಡಿ ಕಡೆ ಗಮನ ಕೊಡೋಣ. ಈಗ ತಿಂಡಿ ತಿಂದಿಲ್ಲ, ಹೊಟ್ಟೆಗೆ ಏನು ಮಾಡಿಲ್ಲ. ಒಂದು ಟೀ ಒಂದು ಕುಡ್ದಿದ್ದಷ್ಟೇ, ಮತ್ತೇನು ತಿಂದಿಲ್ಲ. ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ತಿಂಡಿಗೆ ಏನೆಲ್ಲ ತೊಗೊಂಡಿದ್ದೀನಿ ನೋಡಿ. ಮಸಾಲೆ ಉಪ್ಪಿಟ್ಟು ಮಾಡೋಕ್ಕೆ ಇಷ್ಟೆಲ್ಲ ತೊಗೊಂಡಿದ್ದೀನಿ. ಕಾಯಿ ತುರಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಪುದೀನ ತೊಗೊಂಡಿದ್ದೀನಿ, ಕೊತ್ತಂಬರಿ ಒಂದು ಒಂದು ಸ್ವಲ್ಪ, ಒಂದೇ ಒಂದು ಚಕ್ಕೆ, ಒಂದು ಸ್ವಲ್ಪ ಲವಂಗ ತೊಗೊಂಡಿದ್ದೀನಿ, ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಬಂದುಬಿಟ್ಟು ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ ತೊಗೊಂಡಿದ್ದೀನಿ, ಕರಿಬೇವು ಇದೆ ಹಾಕ್ತೀನಿ. ಇವಾಗ ಮಿಕ್ಸಿ ಗ್ರೈಂಡ್ ಮಾಡ್ಕೊಬರ್ಬೇಕು ಇದೆಲ್ಲ ಹಾಕಿಬಿಟ್ಟು.
ಈ ಕಡೆ ಗ್ಯಾಸ್ ಹಚ್ಕೊಂಡೆ. ಗ್ಯಾಸ್ ಹಚ್ಕೊಂಡು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ರವೆ ಹಾಕ್ಕೊಂಡೆ. ರವೆ ಹಾಕ್ಕೊಂಡು ಹುರ್ಕೊಂಡೆ. ನಾನು ಒಬ್ಬಳೇ ಇರೋದಂತ ಹೇಳ್ಬಿಟ್ಟು ಸ್ವಲ್ಪನೇ ರವೆ ಹಾಕ್ಕೊಂಡೆ. ನಮ್ಮ ಮನೆಯವರು ಇರಲಿಲ್ಲ, ನನ್ನ ಮಕ್ಕಳು ಇರಲಿಲ್ಲ ಅಂತ ಹೇಳ್ಬಿಟ್ಟು ಇದೇ ರವೆ ಹುರ್ಕೊಂಡೆ. ಹುರ್ಕೊಂಡು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಹುರ್ಕೊಂಡೆ. ಎಣ್ಣೆ ಇರಲಿಲ್ಲ ಫ್ರೆಂಡ್, ಆ ಥರ ಹಂಗೆ ಹುರ್ಕೊಂಡೆ. ಎಣ್ಣೆ ಮರ್ತೋಗಿತ್ತು, ತರ್ಸೋಣ ಅಂತ ಹೇಳಿ ಮರ್ತೋದೆ. ಹುರ್ದು ಸೈಡಲ್ಲಿ ತೆಗೆದಿಟ್ಕೊಂಡೆ. ಸೈಡಲ್ಲಿ ತೆಗೆದಿಟ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಇತ್ತು, ಅದನ್ನೇ ಹಾಕಿದೆ. ಅದನ್ನೇ ಹಾಕ್ಬಿಟ್ಟು ಸ್ವಲ್ಪ ಕೊತ್ತು ಇದು ಕರ್ಬೇವು ಸೊಪ್ಪು ಹಾಕಿದೆ, ಸಾರಿ ಕರ್ಬೇವು ಸೊಪ್ಪು ಹಾಕಿದೆ. ಹಾಗೆ ಸಾಸಿವೆನೂ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಕಡಲೆಬೇಳೆ ಹಾಕ್ಕೊಂಡೆ. ಕಡಲೆಬೇಳೆಗೇನು ಗೋಡಂಬಿ ಹಾಕಿದ್ರು ಚೆನ್ನಾಗಿರುತ್ತೆ, ಗೋಡಂಬಿ ಇರಲಿಲ್ಲ. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಂಡೆ. ಮಸಾಲೆ ಹಾಕ್ಕೊಂಡು ಸ್ವಲ್ಪ ಟೊಮೊಟೊನೂ ಹಾಕ್ಕೊಂಡೆ, ಹೆಚ್ಚಿಟ್ಕೊಂಡಿರೋದು. ಸ್ವಲ್ಪ ಅರಶಿನ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಬೇಕಾ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡೆ. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸಹ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡೆ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಅದು ತೋರಿಸ್ತೀನಿ ನೋಡಿ ಹೆಂಗೆ ಕುದೀತಾ ಇದೆ ಅಂತ. ಆ ಥರ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿರುತ್ತೆ. ಆಮೇಲೆ ನನಗೆ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಕಮ್ಮಿ ಹಾಕ್ಬೇಕಾಗಿತ್ತು, ಜಾಸ್ತಿ ಆಯಿತು. ಜಾಸ್ತಿ ಆಯಿತು, ಕಮ್ಮಿ ಮಾಡಬೇಕಾಗಿತ್ತು ನಾನು, ಬಟ್ ಜಾಸ್ತಿ ಆಯಿತು. ಉಪ್ಪು ಕಡಿಮೆ ಅನ್ನಿಸ್ತು, ಕರೆಕ್ಟ್ ಆಯಿತು ನೋಡಿ. ಸ್ವಲ್ಪ ಮೆತ್ತಗಾಗಿದೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿತ್ತು.
ತಿಂಡಿ ಜೊತೆ ಟೀನೂ ತೊಗೊಂಡಿದ್ದೀನಿ. ಟೀ ಇರಲಿ ಅಂತ ಟೀ ತೊಗೊಂಡೆ. ಈಗ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಅರಿಶಿನ, ಕುಂಕುಮ, ರಂಗೋಲಿಗಳು ನಮ್ಮಲ್ಲಿ ದೊರೆಯುತ್ತವೆ. ನಮ್ಮ ಗಾಡಿಯಲ್ಲಿ
ಸೂಪರಾಗಿದೆ ಫ್ರೆಂಡ್, ನೀವು ಒಂದು ಸಲ ಮಾಡಿ ನೋಡಿ, ಸಖತ್ತಾಗಿದೆ. ಟೇಸ್ಟ್ ಮಾತ್ರ ಎಮ್ಮಿ ಮಸಾಲೆದು.
ಬಳಸುವ ಸಾಮಗ್ರಿಗಳನ್ನು ಕೊಳ್ಳಿ.
ಇದು ನಮ್ಮ ಮನೆಯವ್ರು ತಂದಿರೋದು. ಉಪ್ಪು ಖಾರ ಹಾಕ್ಕೊಂಡಿದ್ದೀನಿ, ಸಖತ್ತಾಗಿದೆ.
ಅರಿಶಿನ, ಕುಂಕುಮ, ರಂಗೋಲಿಗಳು ನಮ್ಮ
ಮತ್ತೆ ನಾನು ಸಂಜೆ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಮತ್ತೆ ನಾನು ಸಂಜೆ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ಬೆಳಗ್ಗೆ ತಿಂಡಿಗೆ ಬಿಟ್ಕೊಂಡು ತಿಂಡಿಗೆ ಸಮ ಮಾಡ್ಕೊಂಬಿಟ್ಟೆ. ನಮ್ಮ ಮನೆಯವರು ನನ್ನ ಮಕ್ಕಳಿಲ್ಲ ಅಂತ ನಾನೇನು ಮಾಡೋಕ್ಕೋಗಲಿಲ್ಲ, ಆ ತಿಂಡಿನೇ ಇದು ಮಾಡಿಕೊಂಡೆ. ಇವಾಗ ರಸಮ್ ಮಾಡಬೇಕು ಅಂತ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ.
ಟೊಮೊಟೊ ರಸಮ್ಗೆ ಮೆಣಸಿನ್ಕಾಳು ಬೆಳ್ಳುಳ್ಳಿ ತೊಗೊಂಡಿನಿ. ಇವೆರಡು ಮಿಕ್ಸಿ ಮಾಡ್ಕೋಬೇಕು ತರಿ ತರಿ. ಆಮೇಲೆ ಟೊಮೊಟೊ ಪ್ಯೂರಿ ಮಾಡ್ಕೋಬೇಕು ಸ್ವಲ್ಪ. ಇದೇನಕ್ಕಪ್ಪ ತೊಗೊಂಡಿನಿ ಅಂದರೆ ಉಪ್ಪಕ್ಕಿಟ್ಟಿದ್ದೀನಿ ಎಣ್ಣೆಲಿ ಹುರಿಯೋಕ್ಕೆ. ಇದು ಸ್ವಲ್ಪ ಒಗ್ಗರಣೆ ತೊಗೊಂಡಿನಿ, ಅರ್ಧ ನೀರುಳ್ಳಿ. ಇದು ಕೊತ್ತಂಬರಿನೂ ಅಷ್ಟೇ, ಇದೂ ಅಷ್ಟೇ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಅರಿಶಿನ ಪುಡಿ ಇಷ್ಟೇ. ಆಮೇಲೆ ಹುಣಸೆಹಣ್ಣಿನ ರಸ ಸ್ವಲ್ಪ ಹಾಕಬೇಕು.
ಎಲ್ಲ ಜೋಡಿಸ್ಕೊಂಡು ಒಂದು ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಹಚ್ಕೊಂಡು ಬಾಣಲೆ ಇಟ್ಕೊಂಡೆ. ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಕ್ಕೆ ಬಿಟ್ಟೆ, ಎಣ್ಣೆ ಕಾಯಕ್ಕೆ ಬಿಟ್ಟು ಕರಿಬೇವು ಹಾಕ್ಕೊಂಡೆ. ಕರಿಬೇವು ಹಾಕ್ಕೊಂಡು ಸ್ವಲ್ಪ ಸಾಸ್ವೆನೂ ಹಾಕ್ಕೊಂಡೆ. ಸಾಸ್ವೆನೂ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಚೆನ್ನ ಈರುಳ್ಳಿ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಯಾಕಪ್ಪ ಮೊಬೈಲ್ ಅಲ್ಲಾಡ್ತಾಯಿದೆ, ವೀಡಿಯೋ ಮಾಡೋಕೆ ನನ್ನ ಮಗ ಎಲ್ಲ ಊರಿಗೆ ಹೋಗ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ನಾನೇ ಹಿಡ್ಕೊಂಡು ನಾನೇ ಮಾಡಬೇಕು. ನಮ್ಮ ಮನೆಯವ್ರು ಸಪೋರ್ಟೇ ಮಾಡಲ್ಲ, ಕರೆದ್ರೆ ಏ ನಾನು ಬರಲ್ಲಪ್ಪ ಅಂದರು. ಆಮೇಲೆ ಈ ಕಡೆ ಬೆಳ್ಳುಳ್ಳಿ ಕಾಳುಮೆಣಸು ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಟೊಮೆಟೊ ಪ್ಯೂರಿ ಮಾಡ್ಕೊಬಂದಿದ್ನಲ್ಲ ಅದು ಹಾಕಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ನೀರೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದೆ, ಒಣಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಆ ಕಡೆ ಇಳಿಸ್ಕೊಂಡೆ. ಆ ಕಡೆ ಇಳಿಸಾದ್ಮೇಲೆ ಈ ಕಡೆ ಅದೇ ಗ್ಯಾಸ್ ಮೇಲೆ ಸ್ಟವ್ ಮೇಲೆ ಇದಿಟ್ಟೆ, ಹಂಚಿಟ್ಟೆ. ಹಂಚಿಟ್ಟು ಹಸಿ ಮೆಣ್ಸಿನ್ಕಾಯಿಗೆ ಉಪ್ಪು ಹಾಕಿಟ್ಟಿದ್ನಲ್ಲ ಅದನ್ನು ಎಣ್ಣೆ ಮೆಣ್ಸಿನ್ಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹುರ್ಕೊಂಡೆ. ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಹುಣಸೆ ರಸ ಹಾಕ್ಕೊಂಡೆ. ಹುಣಸೆ ರಸ ಹಾಕ್ಕೊಂಡ ನಂತರ ಅದು ಮತ್ತೆ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡೆ. ಅದೇ ಗ್ಯಾಸ್ ಮೇಲೆ ಅನ್ನಕ್ಕೆ ಇಟ್ಕೊಂಡೆ. ಅನ್ನಕ್ಕಿಟ್ಟ ನಂತರ ಅನ್ನ ಆಯಿತು, ಅನ್ನಕ್ಕಿಟ್ಟೆ. ಈ ಕಡೆ ಸಾಂಬಾರು ಆಯಿತು.
ರೋಸ್ಟ್ ಮಾಡಿರೋದು ಉಪ್ಪು ಖಾರ ಹಾಕೊಂಡು ಉಪ್ಪು ಹಾಕಿದ್ದಾರೆ, ಅದನ್ನ ಹೆಚ್ಚಿದ್ದಾರೆ, ಎರಡು ಹೋಳು ಮಾಡಿದ್ದಾರೆ.
ಇದು ಏನಂತ ತೋರಿಸ್ತಿದ್ದಾರೆ ಅವರು ಅಂದರೆ, ಎಣ್ಣೆ ಮೆಣಸಿನ್ಕಾಯಿ ಅಂತ ಹೇಳದ್ನಲ್ಲ ಆವಾಗಲೇ, ಅದನ್ನು ತೋರಿಸ್ತಾ ಇದ್ದಾರೆ.
ಟೇಸ್ಟ್
ತಿಂತಾ ಇದ್ದೀನಿ ತಿಂತಾ ಇದ್ದೀನಿ ಅಂತ.
ಒಳ್ಳೆ ಖಾರ ಚೆನ್ನಾಗಿ ಐತೆ.
ಮತ್ತಿಲ್ಲಿ ಹಪ್ಪಳ ನೆಂಚ್ಕೊಳಕ್ಕೆ ಅವರಿಗೆ, ಮತ್ತಿಲ್ಲಿ ಉಪ್ಪಿನಕಾಯಿ, ಇಷ್ಟು ಐಟಮು.
ಅಲ್ಲಿ ಐತೆ ನೋಡ್ರಿ.
ಆಮೇಲೆ ಇದು ಸಂಜೆ ಗೋಬಿ ತಂದಿದ್ರು ನನಗೆ ನನ್ನ ಅಳಿಯಂಗೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ನೋಡ್ರಿ, ಮಾವಿನಕಾಯಿನೂ ಐತೆ.
ಅವನಿಗೆ ತಂದರು, ಅವನು ಹೋಗ್ಬಿಟ್ಟ.
ಮಾವಿನಕಾಯಿ ಮಾವಿನಕಾಯಿ ಇದು ತಿನ್ನೋದೇ ಉಪ್ಪು
ಅದು ಒಂದು ಇಟ್ಕೊಂಡಿದ್ದಾರೆ ತಿನ್ನೋಕ್ಕೆ, ಎಲ್ಲ ತಿಂದು ಜಮಾಯಿಸದೆ.
ಸಖತ್ತಾಗಿ ತಿನ್ಬೇಕು.
ಇವಾಗ ನಾವು ಊಟ ಮಾಡ್ತಿದ್ದೀವಿ, ಅವ್ರು ಹೇಳ್ತಾರೆ ರೀ ಸಾರು ಚೆನ್ನಾಗೈತೇನ್ರಿ,
ಸೂಪರ್ ಐತೆ.
ಸೂಪರ್ ಐತಂತೆ ಸಾಂಬಾರು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಉಪ್ಪು ಮಾತ್ರ ಕಮ್ಮಿ ಆಗ್ತದೆ ನೋಡ್ರಿ.
ಉಪ್ಪು ಕಮ್ಮಿ ಹಾಕ್ತೀವಿ. ಉಪ್ಪೇ ಕಮ್ಮಿ ಹಾಕ್ತೀನಿ ಅಂದರೆ ಉಪ್ಪು ಜಾಸ್ತಿ ಆದರೆ ತೆಗಿಯೋಕ್ಕಾಗಲ್ಲ, ಕಮ್ಮಿ ಆದರೆ ಹಾಕೊಂಡು ಊಟ ಮಾಡ್ಕೊಬೋದು. ಯಾರೆಲ್ಲ ವೀಡಿಯೋಸ್ ನೋಡಿದರೆ ಅವ್ರಿಗೆ ನನ್ನ ತುಂಬ thanks, ಧನ್ಯವಾದಗಳು. ಮುಂದೆ ಬರೋ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡ್ಕೊಳ್ಳಿ. ಗುಡ್ ನೈಟ್, ಬಾಯ್ ಫ್ರೆಂಡ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.